ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಕಂದಾಯ ಇಲಾಖೆಯಲ್ಲಿ ಆಡಿಟ್ ಅಧಿಕಾರಿ, ಸಹಾಯಕ ಮತ್ತು ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು, ಸ್ಯಾಲ್ರಿ ಹಾಗೂ ಅರ್ಜಿ ಸಲ್ಲಿಸುವ ದಿನಾಂಕ, ವೇತನ, ಆಮೇಲೆ ಎಷ್ಟೆಷ್ಟು ಪೋಸ್ಟ್ ಖಾಲಿವೆ, ಎಲ್ಲೇ ಖಾಲಿವೆ ಅಂತ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಅಂದರೆ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ಮಾಹಿತಿ ನೋಡೋಣ. ಏನು ಮಾಹಿತಿ ಅಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಇಲಾಖೆ ಹೆಸರು ಬಿಟ್ಟು ಕಂದಾಯ ಇಲಾಖೆ ಆಗಿದೆ. ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ನೇಮಕಾತಿ ಆಗಿದೆ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳು ಬೆಂಗಳೂರಲ್ಲಿ ಇರ್ತಕ್ಕಂಥ ಹುದ್ದೆಗಳೇ. ಒಟ್ಟು ಹುದ್ದೆ ಆರು ಹುದ್ದೆ ಖಾಲಿ ಇಲ್ಲಿ ಆಡಿಟ್ ಅಧಿಕಾರಿ, ಸಹಾಯಕ ನಿಯಂತ್ರಕ ನಿಯಂತ್ರಕ ಮತ್ತು ಹುದ್ದೆಗಳಾಗಿವೆ. ಇನ್ನು ಬೇರೆ ಹುದ್ದೆಯಾಗಿವೆ. ಸ್ಯಾಲ್ರಿ ಮೂವತ್ತೈದು ಸಾವಿರದಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ ಇದು. ಇಲ್ಲಿ ಪೋಸ್ಟ್ ಹೆಸರು ಮತ್ತು ಪೋಸ್ಟ್ ಸಂಖ್ಯೆ ಯಾವ ಖಾಲಿವೆ ಅಂದರೆ, ಸಹಾಯಕ ನಿಯಂತ್ರಕ ಒಂದು ಹುದ್ದೆ ಖಾಲಿ ಇದೆ, ಲೆಕ್ಕ ಪರಿಶೋಧನಾ ಅಧಿಕಾರಿ ಒಂದು ಹುದ್ದೆ ಖಾಲಿ ಇದೆ, ಲೆಕ್ಕಪತ್ರ ಅಧೀಕ್ಷಕರ ಒಂದು ಹುದ್ದೆ ಖಾಲಿ ಇದೆ, ಕಾನೂನು ಅಧಿಕಾರಿ ಮತ್ತು ಕಾನೂನು ಸಲಹೆಗಾರ ಒಂದು ಹುದ್ದೆ ಖಾಲಿ ಇದೆ, ಆಪ್ತ ಕಾರ್ಯದರ್ಶಿ ಒಂದು ಹುದ್ದೆ ಖಾಲಿ ಇದೆ, I T ಸಿಬ್ಬಂದಿ, ಜೂನಿಯರ್ ಪ್ರೋಗ್ರಾಮರ್ ಮತ್ತು ನೆಟ್ವರ್ಕಿಂಗ್ ಮ್ಯಾನೇಜರಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಟೋಟಲಾಗಿ ಆರು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಬಿ ಕಾಮ್, ಎಂ ಕಾಮ್ pass ಆಗಿರಬೇಕು, L L B, L L M pass ಆಗಿರಬೇಕು ಅಥವಾ ಪದವಿ ಪಾಸ್ ಆಗಿರಬೇಕು, ಬಿ ಆರ್ ಕೂಡ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಬಂದ್ಬಿಟ್ಟು ಇದು ಕರ್ನಾಟಕ ಕಂದಾಯ ಇಲಾಖೆ ನೇಮಕಾತಿ ಪ್ರಕಾರ ವಯೋಮಿತಿ ಇರುತ್ತದೆ. ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಆಯ್ಕೆಯ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಇರ್ತದೆ. ಇನ್ನು ಸ್ಯಾಲರಿ ಯಾವ ರೀತಿ ಇದೆ ಅಂದರೆ ಎಪ್ಪತ್ತೆರಡು ಸಾವಿರದಿಂದ ಅರವತ್ತು ಸಾವಿರ, ಐವತ್ತಾರು ಸಾವಿರ, ಎಪ್ಪತ್ತೈದು ಸಾವಿರ, ಮೂವತ್ತೈದು ಸಾವಿರ, ನಲವತ್ತೈದು ಸಾವಿರ ಈ ರೀತಿ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿ ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಸಲ್ಲಿಸಬೇಕಾಗಿರ್ತದೆ. ವಿಶೇಷ ಅಧಿಕಾರಿ ಮತ್ತು ಸಮಕ್ಷಮ ಪ್ರಾಧಿಕಾರ ಕಚೇರಿ, ಪೋಡಿಯಂ ಬ್ಲಾಕ್, ಮೂರನೆಯ ಮತ್ತು ನಾಲ್ಕನೇ ಮಹಡಿ, ವಿಶ್ವೇಶ್ವರಯ್ಯ ಟವರ್, ಬೆಂಗಳೂರು ಐದು ಆರು ಜೀರೋ ಜೀರೋ ಈ ಅಡ್ರೆಸ್ಗೆ ಮೇ ಐದು ಒಳಗಾಗಿ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ವಿಡಿಯೋ ಮಾಡ್ತಾ ಇರೋದು ಮೇ ಮೂರು ತಾರೀಕು. ಇನ್ನು ಕೇವಲ ಎರಡು ದಿವಸ ಮಾತ್ರ ಅವಕಾಶವಿದೆ. ಇಂಟ್ರೆಸ್ಟ್ ಇದ್ದ ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ ಅವರು. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತರಿಂದ ಆರಂಭ ಆಗಿತ್ತು, ಐದು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಅಪ್ಲೈ ಮೂಲಕ ಸಲ್ಲಿಸಬಹುದು. ಇವಾಗ ಆಫೀಸ್ ಕಡೆಯಿಂದ ಬಂದ ವೆಬ್ಸೈಟು ಮತ್ತು ಪಿ ಡಿ ಎಫ್ ಅನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ಇದು ಕಂದಾಯ ಇಲಾಖೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ, ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆ ಅಂತ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇವರು ಇಂಟ್ರೆಸ್ಟ್ ಅಪ್ಲೈ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಪಿ ಡಿ ಎಫ್ ರೀತಿ ಇದೆ ನೋಡಿ. ಕಂದಾಯ ಇಲಾಖೆ ವಿಶೇಷ ಪ್ರಾಧಿಕಾರ ಮತ್ತು ಸಮಕ್ಷಮ ಪ್ರಾಧಿಕಾರ ಕಾರ್ಯಾಲಯ, I M A ಹಾಗೂ ಇತರೆ ಕಂಪನಿಗಳ ವಂಚನೆ ಪ್ರಕರಣ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಅಂತ ಮೇಲ್ ಐಡಿ ಕೂಡ ಕೊಟ್ಟಿದ್ದಾರೆ.
ಇದು ಪ್ರಕಟಣೆ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಾಗಿದೆ. ವಿಷಯ ಕೊಟ್ಟಿದ್ದಾರೆ, ವಿಶೇಷ ಅಧಿಕಾರಿ ಮತ್ತು ಸಮಕ್ಷಮ ಪ್ರಾಧಿಕಾರ A I I M A ಹಾಗೂ ಇತರೆ ಕಂಪನಿ ವಂಚನೆ ಪ್ರಕರಣ ಆಗ್ತದೆ. ಇವರಿಗೆ ಕಚೇರಿಯವರಿಗೆ ಮಾನವ ಸಂಪನ್ಮೂಲ ಸೇವೆ ಪಡೆಯಲು ಅರ್ಜಿಯನ್ನು ಆಹ್ವಾನ ಕೊಟ್ಟಿದ್ದಾರೆ. ವಿಶೇಷ ಅಧಿಕಾರಿ ಮತ್ತು ಸಮಕ್ಷಮ ಪ್ರಾಧಿಕಾರ ಗಳ ಕಚೇರಿ ದೂ ಮಂಜೂರಾಗಿ ನೇಮಕ ನೇಮಕವಾಗಿದೆ. ಖಾಲಿ ಇರುವ ಕೆಳಕಂಡ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ರಿಸ್ಯೂಮನ್ನು ಆಹ್ವಾನಿಸಿ ಕೊಟ್ಟಿದ್ದಾರೆ. ನೀವು ರಿಸ್ಯೂಮನ್ನು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ, ಹುದ್ದೆಗಳು. ಲಾಸ್ಟ್ ಡೇಟು ಐದು ಐದು ಎರಡು ಸಾವಿರದ ಇಪ್ಪತ್ತೈದಾಗಿ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ರಿಸ್ಯೂಮ್ ಕಳಿಸೋದು ಅಷ್ಟು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಅಸಿಸ್ಟೆಂಟ್ ಕಂಟ್ರೋಲರ್ ಒಂದು ಹುದ್ದೆ ಖಾಲಿ ಇದೆ, ಎಪ್ಪತ್ತೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಆಡಿಟ್ ಆಫೀಸರ್ ಒಂದು ಹುದ್ದೆ ಖಾಲಿ ಇದೆ, ಅರವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಅಕೌಂಟ್ಸ್ ಸಪ್ಲಿಮೆಂಟರಿ ಒಂದು ಹುದ್ದೆ ಖಾಲಿ ಇದೆ, ಐವತ್ತಾರು ಸಾವಿರ ಸ್ಯಾಲ್ರಿ ಸ್ಯಾಲ್ರಿ ಇದೆ. ಇಲ್ಲಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ, ಈ ಕಡೆ ನೋಡ್ಕೊಳ್ಳಿ, ಬಿ ಕಾಮು ಬಿ ಬಿ ಎ ರೀತಿ ಕೊಟ್ಟಿದ್ದಾರೆ. ಹಾಗೂ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಕಡೆ ಕೂಡ ಕೇಳಿದ್ದಾರೆ ಅವರಿಗೆ. ಇಲ್ಲಿ ಪೋಸ್ಟು ಮತ್ತು ಕ್ವಾಲಿಫಿಕೇಷನ್ನು ಎಕ್ಸ್ಪೀರಿಯನ್ಸು ಕೊಟ್ಟಿದ್ದಾರೆ. Legal officer and legal adviser to work the in the officer of the C A N regional commissioner of Bengaluru ಕೊಟ್ಟಿದ್ದಾರೆ. L L B L L M pass ಆಗಿರಬೇಕು. ರೆಫರೆನ್ಸ್ ಎಲ್ ಎಲ್ ಎಮ್ ಕೊಟ್ಟಿದ್ದಾರೆ. ಮಿನಿಮಮ್ ಐದು ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಆಮೇಲೆ ಬೇಸಿಕ್ಕು ಪರ್ಫಾರ್ಮೆನ್ಸು ಹತ್ತು ವರ್ಷ ಕೇಳಿದ್ದಾರೆ. ಸ್ಯಾಲ್ರಿ ಅರವತ್ತೈದರಿಂದ ಎಪ್ಪತ್ತೈದು ಸಾವಿರ ಸ್ಯಾಲ್ರಿಯಿಂದ ಕೊಟ್ಟಿದ್ದಾರೆ ಈ ಹುದ್ದೆಗೆ. ಇನ್ನು ಪ್ರೈವೇಟ್ ಸೆಕ್ರೆಟರಿ ಜೂನಿಯರ್ದಲ್ಲಿ ಗ್ರ್ಯಾಜುಯೇಷನ್ ಆಗಿರಬೇಕು, ನಾಲೆಜ್ ಆಫ್ ಕಂಪ್ಯೂಟರ್ ಇರಬೇಕು, ಆಫೀಸ್ ಆಟೋಮೇಷನ್ ಡಿಪ್ಲೊಮಾ ಆಗಿರಬೇಕು, L L B will be preferred ಅಂತ ಕೊಟ್ಟಿದ್ದಾರೆ. ಆಮೇಲೆ two year steno and P A in government agent ಅಂತ ಕೊಟ್ಟಿದ್ದಾರೆ. ಆಮೇಲೆ ಪರ್ಫಾರ್ಮೆಂಟು ತ್ರೀ ಇಯರ್ ಸ್ಟೋನ್ ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ. ಇನ್ನು ಪೋಸ್ಟ್ ಗ್ರ್ಯಾಜುಯೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಡೆಸಿಗ್ನೇಷನು I T person to ಅಂತ ಕೊಟ್ಟಿದ್ದಾರೆ. Junior programmer and network networking ಮ್ಯಾನೇಜರಲ್ಲಿ B A C S C I is with I C with certificate certificate networking ಆಗಿರಬೇಕು. Qualification B A C S C is I C with certificate in Python Python ಕೊಟ್ಟಿದ್ದಾರೆ. Minimum one year data scientist program ಆಗಿರಬೇಕು. ಪರ್ಫಾರ್ಮೆನ್ಸು ಒನ್ ಇಯರ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಸ್ಯಾಲ್ರಿ ನಲ್ವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಟ್ಟಿದ್ದಾರೆ. ಇಲ್ಲಿ the position will be filled post created office of the special officer communicated complete competent authorised financial ಕೊಟ್ಟಿದ್ದಾರೆ. ಫ್ರಾಡ್ಸ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಂತ. ಇಲ್ಲಿ ಇದನ್ನು ಈ ಅಡ್ರೆಸ್ಗೆ ತಾವು ಮೇಲ್ ಮೂಲಕ ರಿಸ್ಯೂಮನ್ನು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇದಷ್ಟು ಪಿ ಡಿ ಎಫ್ ಆಗಿದೆ. ಇದನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿರ್ತೀನಿ. ಇಲ್ಲಿ ಮೇಲ್ I D ಕೊಟ್ಟಿದ್ದಾರೆ. ಈ ಮೇಲ್ಗೆ ನಿಮ್ಮ ರಿಸ್ಯೂಮನ್ನು ಸೆಂಡ್ ಮಾಡಬೇಕಾಗುತ್ತೆ. ಅಲ್ಲಿಂದ ತಾವು ಸೆಂಡ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಿಂದ ಬಂದಂಥ ಒಂದು ನೇಮಕಾತಿ ಆಗಿತ್ತು. ಇನ್ನು ಕೇವಲ ಎರಡು ದಿವಸ ಮಾತ್ರ ಅವಕಾಶವಿದೆ. ಯಾರು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದರೂ ಇದ್ದರೆ ಅವರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.